Doddagannesh ಇವತ್ತು ಬಿಜೆಪಿ ಸೇರ್ಪಡೆ ಆಗಿದ್ದಾರೆ. TV9 ಜೊತೆ Doddagannesh ಇದ್ದಾರೆ. Doddagannesh ಅವರೇ, ಒಂದಷ್ಟು ಕಾಲ ನೀವು JDSನಲ್ಲಿದ್ದೀರಿ, ಮತ್ತೆ ಒಂದಷ್ಟು ಕಾಲ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ, ಮತ್ತೆ ಈಗ ಬಿಜೆಪಿ ಅಂದರೆ ಎರಡನೇ ಇನ್ನಿಂಗ್ಸ್, ರಾಜಕೀಯದಲ್ಲಿ ಎರಡನೇ ಇನ್ನಿಂಗ್ಸ್ ಮಾಡಿದಿರಿ, ಯಾವ ಕಾರಣಕ್ಕೆ ಈಗ ಈ ಚುನಾವಣಾ ಸಂದರ್ಭಕ್ಕೆ?
ನೋಡಿ, ನಾನು ಎರಡನೇ ಇನ್ನಿಂಗ್ಸ್ ಏನಕ್ಕೆ ನಾನು ಸ್ಟಾರ್ಟ್ ಮಾಡಿರೋದಂದರೆ, ಈಗ ನಮ್ಮ ರಾಷ್ಟ್ರದ ನಮ್ಮ ಪ್ರೈಮ್ ಮಿನಿಸ್ಟರ್ Narendra Modi ಜಿಯವರ ಕಾರ್ಯವೈಖರಿ ನೋಡಿ ನಾನು ಒಂದು ಭಾಜಪನ ಸೇರಬೇಕು ಅಂತ ನಾನು 2019ಲ್ಲೇ ನಾನು ಡಿಸೈಡ್ ಮಾಡಿದೆ. ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ನಾನು ಅಲ್ಲಿ ಪೂಜೆ ಸಲ್ಲಿಸಿ, ನಾನು ಅವಾಗ ವಿಜೇಂದ್ರ ಅವರು ಆಮೇಲೆ ಯಡಿಯೂರಪ್ಪ ಅವರು ಅವತ್ತೇ ನಾನು ಸೇರಬೇಕಾಯ್ತು 2000ರಲ್ಲಿ. ಕಾರಣಾಂತರಗಳಿಂದ ನನಗೆ ಕೋಚಿಂಗ್ ಅಸೈನ್ಮೆಂಟ್ ಇದ್ದಿದ್ದರಿಂದ ನಾನು ಸೇರೋಕ್ಕಾಗಿಲ್ಲ. ಇವತ್ತು ಒಂದು ಒಳ್ಳೆಯ ದಿನ ಬಂತು, ಯಾಕಂದರೆ ಇವತ್ತು ಶುಕ್ರವಾರ ಒಳ್ಳೆಯ ದಿವಸ. ಯಾಕಂದರೆ ನಾನು ಇಲ್ಲಿ ಸೇರಬೇಕಂದ್ರೆ ನನಗೂ ಕೂಡ ಮಾರ್ಗದರ್ಶನ ಇಂಪಾರ್ಟೆಂಟ್. ನನಗೆ ಇದು ಯಡಿಯೂರಪ್ಪಾಜಿ ಅವರು ಕೂಡ ನಾನು ಹೋಗಿ ಅವ್ರನ್ನ 3 ತಿಂಗಳಿಂದ ಭೇಟಿ ಮಾಡಿದ್ದೆ. ಅಂದರೆ ನಾನು ಸೌಜನ್ಯ ಭೇಟಿ ಅಂತ ನಾನು ಎಲ್ಲರಿಗೂ ಇದು ಮಾಡಿದ್ದೆ. ನಾನು ಅಫಿಷಿಯಲಾಗಿ ಸೇರಿರಲಿಲ್ಲ. ಇವತ್ತು ನಾನು ಅಫಿಷಿಯಲಾಗಿ ಸೇರಿದ್ದೀನಿ. ಅದೇ ನಮ್ಮ ಇವತ್ತು ರಾಜ್ಯನ ಇವಾಗ ಮುನ್ನಡೆಸಿರುವಂಥ ವಿಜಯೇಂದ್ರ ಕೂಡ, ಅವರು ಕೂಡ ಯುವಕರು, ಅವರು ವಿರಾಟ್ ಕೊಹ್ಲಿ ಥರ ಅವರು. ಅದರಿಂದ ಅವರು ಒಂದು ಏನು ನಾಯಕತ್ವದ ಗುಣಗಳನ್ನ ಮೆಚ್ಚಿ ನಾನು ಒಬ್ಬ ಇವತ್ತು ಸೇರ್ಪಡೆ ಆಗಿದ್ದೀನಿ ಇವತ್ತು ಇದು ಭಾಜಪಾಗೆ. ಅದಲ್ಲದೆ ನಮ್ಮ ವಿರೋಧ ಪಕ್ಷದ ನಾಯಕ ಇವಾಗ ಅಶೋಕ್ ಇರಿದ್ದಾರೆ, ಇವಾಗ CT Ravi ಇದ್ದಾರೆ, ಇವತ್ತು ಅಶ್ವಥ್ ನಾರಾಯಣ ಕಾರಣಾಂತರದಿಂದಲೇ ಅವರು ಹೊರದೇಶದಲ್ಲಿದ್ದಾರೆ, ಅವರು ಕೂಡ ಇದ್ದಾರೆ. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿ ಮುನಿರತ್ನ ಇವಾಗ ಆಲ್ರೆಡಿ 2 ಸಲಕ್ಕಿದ್ದಾರೆ. ಅವರಂತೂ ಡೈನಮಿಕ್ ಒಂದು ಕೋಚ್ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಯಾರ ಕಾನ್ಸ್ಟಿಟ್ಯೂನ್ಸಿಲಿ ಅಲ್ಲಿ ಭಾಳಷ್ಟು ಕಷ್ಟ ಇದೆ. ಅಲ್ಲಿ ಇವತ್ತು ಯುವಕರಿಗೆ, ಹೆಂಗಸರಿಗೆ ಇವ್ರಿಗೆಲ್ಲ ಮಾರ್ಗದರ್ಶನ ಆಗಿದ್ದಾರೆ. ಅವ್ರನ್ನೂ ಕೂಡ ನಾನು ನೋಡ್ತಾ ಇದ್ದೀನಿ. ಹಗಲು ರಾತ್ರಿ ಅವರು ದುಡಿತಾ ಇದ್ದಾರೆ. ಅವ್ರ ಪಕ್ಷಕ್ಕಾಗಿರ್ಬೋದು, ಅವ್ರ ಪಕ್ಷಕ್ಕಿಂತ ಮುಖ್ಯ ಅವ್ರಿಗೇನೆಂದರೆ ಜನಗಳಿಗಾಗಿ ಅವ್ರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನನಗೆ ಒಂದು ಅಡ್ಮಿನಿಸ್ಟ್ರೇಟರ್ ಆಗಿದ್ದಾರೆ, ಒಂದು ರೋಲ್ ಮಾಡಲ್ ಆಗಿದ್ದಾರೆ. ಅವ್ರನ್ನ ಮೆಚ್ಚಿ ಕೂಡ ನಾನೊಂದು ಭಾಜಪಾಗೆ ನಾನು ಸೇರಿದ್ದೀನಿ ಇವತ್ತು.
ಅಂದರೆ ಬಿಜೆಪಿಯಿಂದ ನಿಮಗೆ ನೇರ ಆಹ್ವಾನ ಇತ್ತಾ ಅಥವಾ ನೀವಾಗೇ ಬಿಜೆಪಿಯನ್ನು ಸೇರ್ಪಡೆ ಆದ್ರ?
ನನಗೆ BJPಗೆ ಆಹ್ವಾನ 2006 ಇತ್ತು. ಅವಾಗ ಯಡಿಯೂರಪ್ಪ ಅವರು ನನಗೆ ಇನ್ವೈಟ್ ಮಾಡಿದರು. ನಾನು ಕ್ರಿಕೆಟಲ್ಲಿ ನಾನು ರಾಜೀನಾಮೆಯನ್ನು ಸಲ್ಲಿಸಿದ್ದೆ. ಅವಾಗ ಏನು ಪೇಪರೆಲ್ಲ ಬಂದಿತ್ತು, ನಾನು ಪೊಲಿಟಿಕ್ಸ್ ಸೇರ್ತಾ ಇದ್ದೀನಿ. ಅವಾಗ ಗಿರೀಶ್ ಮಟ್ಟಣ್ಣನವರು ಬಂದಿದ್ದರು ನನ್ನ BJPಗೆ ಸೇರ್ಪಡೆ ಮಾಡ್ಕೊಳಕ್ಕೆ. ಅದು ಅವಾಗ ಏನಾಯಿತು, ಕಾರಣಾಂತರಗಳಿಂದ ನನಗೆ OSV ದತ್ತ ಕೂಡ ಮೀಟ್ ಮಾಡಿದ್ರು. ಅವಾಗ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಅವ್ರಿಗೆ ಮೀಟ್ ಮಾಡಿದ್ರು. ಅವರು ಕೂಡ ನನಗೆ ಅವರು ಆಹ್ವಾನ ಕೊಟ್ಟರು. ನಾನು ಅಲ್ಲಿ ಫಸ್ಟ್ ಇನ್ನಿಂಗ್ಸ್ನ ನಾನು ಆಡಿದ್ದೀನಿ. ಅಲ್ಲಿ ಫಸ್ಟ್ ಇನ್ನಿಂಗ್ಸಲ್ಲಿ ತುಂಬ ಏನಗಳನ್ನು ನಾನು ತುಂಬ ನೋಡಿದ್ದೀನಿ, ಅಂದರೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಬಟ್ ನಾನು ಇವತ್ತು JDS ಬಗ್ಗೆ ಆಗಲಿ, ನಾನು ಯಾವುದೇ ರೀತಿ ನನಗೆ ಒಂದು ಒಳ್ಳೆಯ ಪಾಠ ಕಲಿಸಿದೆ. ಅವ್ರ ಬಗ್ಗೆ ನನಗೆ ನಿಜವಾಗೂ ಗೌರವ ಇದೆ. ಇವಾಗ ಕುಮಾರಣ್ಣ ಇರ್ಬೋದು, ರೇವಣ್ಣ ಇರ್ಬೋದು, ಆ ಪಕ್ಷದಲ್ಲಿ ಯಾರೇ ಇರ್ಬೋದು, ಅವ್ರ ಬಗ್ಗೆ ನಂದು ಯಾವುದೇ ಟೀಕೆಗಳಿಲ್ಲ. ಯಾಕಂದರೆ ನಾನು ಕೂಡ ಅವ್ರನ್ನ ಹತ್ರದಲ್ಲಿ ನೋಡಿದ್ದೀನಿ. ಇವಾಗ ಮಾಜಿ ಪ್ರಧಾನಿಗಳು ಅವ್ರ ಹತ್ರ ಹತ್ರವಾಗಿ ಒಂದು ಒಡನಾಟ ಇದೆ. ಅವರು eat cricket, sleep cricket, drink cricket ಅಂದರೆ ನಾವು ಹೆಂಗಿದ್ದೀವೋ ಅದೇ ರೀತಿ ಅವರು ಈಟ್ ಪಾಲಿಟಿಕ್ಸ್ಗು, ಡ್ರಿಂಕ್ ಪಾಲಿಟಿಕ್ಸು ಆ ಥರ. ಇವತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ನಮ್ಮ ರಾಜ್ಯಕ್ಕೆ ಒಳ್ಳೇದು ಆಗ್ತಾ ಇರೋದೇನೆಂದರೆ, ಇವಾಗ ಮಾಜಿ ಪ್ರಧಾನಿಗಳು ದೇವೇಗೌಡರು, Narendra Modi ಜಿ ಅವರಿಬ್ಬರು ಒಟ್ಟಿಗೆ ಸೇರಿಕೊಂಡು ಇವತ್ತು ರಾಷ್ಟ್ರನ ಮುನ್ನಡೆಸೋಕ್ಕೆ ಒಂದು ಪ್ರಯತ್ನ ಮಾಡ್ತಾಯಿದ್ದಾರೆ. ಅದಕ್ಕೆ ನನಗೆ ಈ ರಾಜ್ಯದ ಜನಗಳು ಅವರು ಇಬ್ಬರದ್ದು ಮುಖಗಳನ್ನು ನೋಡಿ ಒಂದು ಅವ್ರಿಗೆ ಪ್ರೇರಣೆ ಕೊಟ್ಟರೆ ತುಂಬ ಸಂತೋಷ ಆಗುತ್ತೆ, ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ.